ಆಗಿನ ಕಾಲದಲ್ಲಿ ಯಾರನ್ನೇ ಕೇಳಿದ್ರೂ ನಟಿ ಮಾಧುರಿ ಗೊತ್ತಿಲ್ಲ ಅನ್ನೋರು ಒಬ್ರು ಕೂಡ ಇರ್ಲಿಕ್ಕಿಲ್ಲ. Bollywood ನ ಜನಪ್ರಿಯ ಜೋಡಿಗಳಲ್ಲಿ ಒಬ್ಬರು madhuri dixit ಮತ್ತು ಡಾಕ್ಟರ್ ಶ್ರೀರಾಮ್ ನೇನೆ. ಅವರು ಮದುವೆಯಾಗಿ ಹಲವು ವರ್ಷಗಳಾಗಿದೆ. ಇಬ್ಬರು Bollywood ನ ಕ್ಯೂಟ್ ಜೋಡಿಗಳಲ್ಲಿ ಒಬ್ಬರು. ಮಾಧುರಿ ಮತ್ತು ನೇನೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದುವೆಯಾದ್ರು. ಅವರಿಬ್ಬರಿಗೂ ಇಬ್ಬರು ಮಕ್ಕಳಿದ್ದಾರೆ ಮತ್ತು ಮಾಧುರಿ ತನ್ನ ಕೆಲಸದ ಜೊತೆಗೆ ಕುಟುಂಬವನ್ನ ನೋಡ್ಕೊಳ್ತಾರೆ. ನೇನೆ ಅವರನ್ನ ಮದುವೆಯಾದ ನಂತರ ಮಾಧುರಿ ಚಲನಚಿತ್ರಗಳಿಂದ ದೂರ ಉಳಿದ್ರು. ಅಷ್ಟೇ ಅಲ್ಲ, ಮದುವೆ ನಂತರ ಅವರು ಭಾರತ ಬಿಟ್ಟು ನೇರವಾಗಿ ಅಮೆರಿಕಕ್ಕೆ ಹೋದ್ರು. ಮಾಧುರಿ ಮತ್ತು ಡಾಕ್ಟರ್ ನೇನೆ ಅವರ ವಿಡಿಯೋಗಳು ವೈರಲ್ ಆಗ್ತಾನೆ ಇವೆ. ಈಗ ಮಾಧುರಿಯ ವಿಡಿಯೋ ಒಂದು ವೈರಲ್ ಆಗ್ತಿದ್ದು, ಅದರಲ್ಲಿ ಅವರು ತಮ್ಮ ಮದುವೆಯ ಕಷ್ಟದ ದಿನಗಳ ಬಗ್ಗೆ ಮಾತನಾಡಿದ್ದಾರೆ. ತಮ್ಮ ವೈವಾಹಿಕ ಪ್ರಯಾಣ ಅದ್ಭುತವಾಗಿದ್ರು, ಮದುವೆಯ ಆರಂಭಿಕ ದಿನಗಳು ಕಷ್ಟಕರವಾಗಿದ್ವು ಅಂತ ಮಾಧುರಿ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳ್ಕೊಂಡಿದ್ದಾರೆ. ನೇನೆಯನ್ನ ಮದುವೆಯಾದ ನಂತರ ಅವಳ ಜೀವನ ಸಂಪೂರ್ಣವಾಗಿ ಬದಲಾಯಿತು. ನೇನೆ ಒಬ್ಬ ಹೃದಯ ತಜ್ಞರು, ಆದ್ದರಿಂದ ಅವರು ನಿರಂತರವಾಗಿ ಕೆಲಸಕ್ಕೆ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಅದಕ್ಕಾಗಿ ಮಾಧುರಿಗೆ ಒಂಟಿತನ ಕಾಡ್ತಾ ಇತ್ತು ಅಂತ ಹೇಳಿದ್ರು. ಡಾಕ್ಟರ್ ನೇನೆ ಕೆಲಸದಲ್ಲಿದ್ದಾಗ ಅವಳು ಮನೆಯನ್ನ ನೋಡ್ಕೊಳ್ತಾ ಇದ್ಲು. ಅವಳಿಗೆ ಸಮಯ ಸಿಕ್ಕಾಗ್ಲೆಲ್ಲ ನೇನೆ ಅವಳ ಕೆಲಸದಲ್ಲಿ ಸಹಾಯ ಮಾಡ್ತಾ ಇದ್ರು. ನಾವು ಮದುವೆಯಾದಾಗ ನೇನೆ ಕೆಲಸದ ನಿಮಿತ್ತ ಫ್ಲೋರಿಡಾದಲ್ಲಿದ್ರು ಮತ್ತು ನಾವು ಭೇಟಿಯಾಗಿ ಬಹಳ ಸಮಯ ಆಗಿತ್ತು ಅಂತ ಮಾಧುರಿ ಹೇಳಿದ್ರು. ಅವರು ರಾತ್ರಿ ಇಡೀ ಕೆಲಸ ಮಾಡ್ತಾ ಇದ್ರು ಮತ್ತು ಮನೆಗ್ ಬಂದಾಗ ಅವರು ತುಂಬಾ ದಣಿದಿರ್ತಾ ಇದ್ರು. ಅವರು ಊಟವನ್ನೂ ಮಾಡದೆ ಮಲಗೋಕ್ ಹೋಗ್ತಾ ಇದ್ರು. ಹಾಗಾಗಿ ಅದೆಷ್ಟೋ ದಿನ ನಿದ್ದೆ ಇಲ್ಲದೆ ಕಳೆದಿದ್ದೀನಿ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಆಗಿನ ಕಾಲದಲ್ಲಿ ಯಾರನ್ನೇ ಕೇಳಿದ್ರೂ ನಟಿ ಮಾಧುರಿ ಗೊತ್ತಿಲ್ಲ ಅನ್ನೋರು ಒಬ್ರು ಕೂಡ ಇರ್ಲಿಕ್ಕಿಲ್ಲ. Bollywood ನ ಜನಪ್ರಿಯ ಜೋಡಿಗಳಲ್ಲಿ ಒಬ್ಬರು madhuri dixit ಮತ್ತು ಡಾಕ್ಟರ್ ಶ್ರೀರಾಮ್ ನೇನೆ. ಅವರು ಮದುವೆಯಾಗಿ ಹಲವು ವರ್ಷಗಳಾಗಿದೆ. ಇಬ್ಬರು Bollywood ನ ಕ್ಯೂಟ್ ಜೋಡಿಗಳಲ್ಲಿ ಒಬ್ಬರು. ಮಾಧುರಿ ಮತ್ತು ನೇನೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮದುವೆಯಾದ್ರು. ಅವರಿಬ್ಬರಿಗೂ ಇಬ್ಬರು ಮಕ್ಕಳಿದ್ದಾರೆ ಮತ್ತು ಮಾಧುರಿ ತನ್ನ ಕೆಲಸದ ಜೊತೆಗೆ ಕುಟುಂಬವನ್ನ ನೋಡ್ಕೊಳ್ತಾರೆ. ನೇನೆ ಅವರನ್ನ ಮದುವೆಯಾದ ನಂತರ ಮಾಧುರಿ ಚಲನಚಿತ್ರಗಳಿಂದ ದೂರ ಉಳಿದ್ರು. ಅಷ್ಟೇ ಅಲ್ಲ, ಮದುವೆ ನಂತರ ಅವರು ಭಾರತ ಬಿಟ್ಟು ನೇರವಾಗಿ ಅಮೆರಿಕಕ್ಕೆ ಹೋದ್ರು. ಮಾಧುರಿ ಮತ್ತು ಡಾಕ್ಟರ್ ನೇನೆ ಅವರ ವಿಡಿಯೋಗಳು ವೈರಲ್ ಆಗ್ತಾನೆ ಇವೆ. ಈಗ ಮಾಧುರಿಯ ವಿಡಿಯೋ ಒಂದು ವೈರಲ್ ಆಗ್ತಿದ್ದು, ಅದರಲ್ಲಿ ಅವರು ತಮ್ಮ ಮದುವೆಯ ಕಷ್ಟದ ದಿನಗಳ ಬಗ್ಗೆ ಮಾತನಾಡಿದ್ದಾರೆ. ತಮ್ಮ ವೈವಾಹಿಕ ಪ್ರಯಾಣ ಅದ್ಭುತವಾಗಿದ್ರು, ಮದುವೆಯ ಆರಂಭಿಕ ದಿನಗಳು ಕಷ್ಟಕರವಾಗಿದ್ವು ಅಂತ ಮಾಧುರಿ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳ್ಕೊಂಡಿದ್ದಾರೆ. ನೇನೆಯನ್ನ ಮದುವೆಯಾದ ನಂತರ ಅವಳ ಜೀವನ ಸಂಪೂರ್ಣವಾಗಿ ಬದಲಾಯಿತು. ನೇನೆ ಒಬ್ಬ ಹೃದಯ ತಜ್ಞರು, ಆದ್ದರಿಂದ ಅವರು ನಿರಂತರವಾಗಿ ಕೆಲಸಕ್ಕೆ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಅದಕ್ಕಾಗಿ ಮಾಧುರಿಗೆ ಒಂಟಿತನ ಕಾಡ್ತಾ ಇತ್ತು ಅಂತ ಹೇಳಿದ್ರು. ಡಾಕ್ಟರ್ ನೇನೆ ಕೆಲಸದಲ್ಲಿದ್ದಾಗ ಅವಳು ಮನೆಯನ್ನ ನೋಡ್ಕೊಳ್ತಾ ಇದ್ಲು. ಅವಳಿಗೆ ಸಮಯ ಸಿಕ್ಕಾಗ್ಲೆಲ್ಲ ನೇನೆ ಅವಳ ಕೆಲಸದಲ್ಲಿ ಸಹಾಯ ಮಾಡ್ತಾ ಇದ್ರು. ನಾವು ಮದುವೆಯಾದಾಗ ನೇನೆ ಕೆಲಸದ ನಿಮಿತ್ತ ಫ್ಲೋರಿಡಾದಲ್ಲಿದ್ರು ಮತ್ತು ನಾವು ಭೇಟಿಯಾಗಿ ಬಹಳ ಸಮಯ ಆಗಿತ್ತು ಅಂತ ಮಾಧುರಿ ಹೇಳಿದ್ರು. ಅವರು ರಾತ್ರಿ ಇಡೀ ಕೆಲಸ ಮಾಡ್ತಾ ಇದ್ರು ಮತ್ತು ಮನೆಗ್ ಬಂದಾಗ ಅವರು ತುಂಬಾ ದಣಿದಿರ್ತಾ ಇದ್ರು. ಅವರು ಊಟವನ್ನೂ ಮಾಡದೆ ಮಲಗೋಕ್ ಹೋಗ್ತಾ ಇದ್ರು. ಹಾಗಾಗಿ ಅದೆಷ್ಟೋ ದಿನ ನಿದ್ದೆ ಇಲ್ಲದೆ ಕಳೆದಿದ್ದೀನಿ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.